ಸೊ ನೋಡಿ, ಇಲ್ಲಿ ಎಷ್ಟೊಂದು ತರಕಾರಿಗಳು ಬಂದಿದೆ ಅಂತ ಹೇಳಿ. ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಇವತ್ತು. ಹಾಯ್, ನಮಸ್ತೆ, welcome back to our Moms and Mini's. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ತರಕಾರಿನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಡೈಲಿ ನಂದು ವೀಕ್ಲಿ ಒಮ್ಮೆ ಈ ರುಟೀನ್ ಇರುತ್ತೆ. ವೀಕ್ಲಿ ಒಮ್ಮೆ ಎಲ್ಲ ತರಕಾರಿಯನ್ನು ತೆಗೆದುಕೊಂಡು ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ವೀಕ್ ಫುಲ್ಲು ತುಂಬ ಚೆನ್ನಾಗಿ ಆರಾಮಾಗಿ ಅಡುಗೆ ಮಾಡ್ಕೊಂಡಿರ್ಬೋದು ಅಂತ ಹೇಳಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಮಾಡ್ತಾ ಇದ್ದೀನಿ. ವ್ಲಾಗ್ ಹೇಗಾಗಲ್ಲ ಹೋಗುತ್ತೆ ಅಂತ ಶೇರ್ ಮಾಡ್ತೀನಿ. Okay, let's go start ready. ಖಾಲಿ ಮಾಡಿದ್ಯಾ? ಇಷ್ಟ ಆಯ್ತಾ?
ಮಮ್ಮಿ, ನಾನು ತಿಂದಿಲ್ಲ.
ಹಾಂ, ತಿಂದಿಲ್ಯಾ? No problem. Toast ತಿಂದ್ಯಾ? ಏನು ಮಾಡಿದಳು ಮಮ್ಮಿ ಇವತ್ತು? ಏನು ಮಾಡಿದಳು? Bread toast? You like it? ಹಾಂ,
ಒಂದು ಬ್ರೆಡ್ ಟೋಸ್ಟಿಗೆ ನಾನು ಚೇಂಜ್ ಮಾಡಿದೆ, ಕಡೆಗೆ ಸೋಸೆ ಹಾಕಿದೆ, ಕಡೆಗೆ ಅದು ತೆಗ್
ಹ್ಞೂ, ಹಾಕಿ ತಿಂದೆ. ಹ್ಯಾಂಡ್ ವಾಶ್ ಕರೋ. ನನಗೆ ತರಕಾರಿ ತರಕಾರಿ ಹಾಕ್ಲಿಕ್ಕಿತ್ತೆ. ಇದು ನೋಡಿ, ತರಕಾರಿ ಎಷ್ಟೊಂದಿದೆ ಅಂತ ಹೇಳಿ. Your favourite watermelon. Wow, Arna favourite watermelon ಬಂದಿತ್ತು ಇವತ್ತು. ಫುಲ್ ಹ್ಯಾಪಿ ಆರ್ನಾ, ಹನಾ?
ನಾಳೆ ನಮ್ದು ಟಿಫಿನ್ ಬಾಕ್ಸ್ ಹಾಕ್.
ಓಕೆ. ಸೊ ನಮ್ಮ ಆರ್ನಂಗೆ ವಾಟರ್ ಮೆಲನ್ ಕಟ್ ಮಾಡಿ ಕೊಡೋಣ ಅಂತ ಹೇಳಿ. ತುಂಬಾ ಇಷ್ಟ ನಮ್ಮ ಆರ್ನಂಗೆ ವಾಟರ್ ಮೆಲನ್ ಅಂದರೆ. ಸೊ ಹಾಗಾಗಿ ಊಟಕ್ಕಿಂತ ಮುಂಚೆನೇ ಇದು ಕೊಟ್ಬಿಡ್ತೀನಿ. ಇವಾಗ ಬಿಸಿಲಿದೆ ತುಂಬ.
मम्मी, मुझे ना भूख लग रही है।
ಹ್ಞೂ, भूख लगी है क्या? मैं देता है ना वाटरमेलन।
वाटरमेलन दोगे?
हम्म, your favourite ना?
मम्मी ऐसे करो, ऐसे करके दे दो, बस ऐसे खाते मैं।
रोको, ऐसे मत खा, थोड़ा ಸಾಲ್ಟ್ डाल के. ಉಪ್ಪು ಹಾಕೊಂಡು ತಿಂದರೆ ಥಂಡಿ ಆಗಲ್ಲ.
हाँ हाँ
ರಾತ್ರಿ ಕೆವು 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 ಅಂತೀಯಲ್ಲ, ಥಂಡಿ ಆಯ, ಸೊ ಅದು ಬರಲ್ಲ.
हम्म हम्म ಕಡೆಗೆ ಮೂಗ್ ಕಟ್ಟುತ್ತಾ?
ಹಾಂ, ಸೊ ಇದರಲ್ಲಿ ವಾಟ್ರ್ ಕಂಟೆಂಟ್ ಇರುತ್ತಲ್ವ, ಸೊ ಬಿಸಿಲು ಬಂದಾಗ ಮಕ್ಕಳಿಗೆ ತುಂಬಾ ಒಳ್ಳೆಯದಿದು, ಮಕ್ಕಳಿಗೂ ಇಷ್ಟ ಆಗುತ್ತೆ. ಸೊ ಸ್ವಲ್ಪ ಕೋಲ್ಡ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನಾನೀಗ ಫ್ರೆಶ್ ಆಗಿ ಕಟ್ ಮಾಡ್ತಾ ಇದ್ದೀನಿ.
यही मत कर, मुझे आवाज आ रहा है। मैं हम तो थोड़ा बहुत
ಸೊ ಸ್ವಲ್ಪ ಸಾಲ್ಟ್ ಹಾಕಿ ಕೊಡ್ತೀನಿ. ಇದೊಂದು ವಾಶ್ ಮಾಡಿ ನಾನು ಡೈರೆಕ್ಟ್ ಹಾಕ್ತಾ ಇದ್ದೀನಿ. ಇದು ಪೌಡ್ರ್ ಹಾಕಲಿಕ್ಕೆ ಅಂತ ಒಂದು ಬರುತ್ತೆ. ಉಪ್ಪು ಹಾಕೋದ್ರಿಂದ ಟೇಸ್ಟ್ ಕೂಡ ಸ್ವಲ್ಪ ಜಾಸ್ತಿ. ಜೊತೆಗೆ ಮಕ್ಕಳಿಗೆ ಕೊಡುವಾಗ ಉಪ್ಪು ಹಾಕಿನೇ ಕೊಡಬೇಕು, ಥಂಡಿ ಆಗೋದಿಲ್ಲ. Ready. Hi darling, take it. Full happy madam. ಆರಾಮ್ಸೆ ತಿನ್. ಊಟ ರೆಡಿ ಮಾಡ್ತೆ ಅಷ್ಟರೊಳಗೆ. ವಾಟ್ರ್ ಮೇಲೆ ಸೂಪರ್ ಇಲ್ಲದೆ ಇರುತ್ತೆ.
ಹೌದು, ಸಾಲ್ಟ್ ಹಾಕಿದೆ ಸರ್.
ಹಂಗಾ?
ಹಾ, ಸ್ವೀಟಿ.
ನೈಸ್. ಇನ್ನು ಮನೆಯಲ್ಲಿ ಪುಟ್ಟ ಪುಟ್ಟ ಕೆಲಸ ಇದೆಯಲ್ಲ, ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಸೊ ಇವಾಗ ಇದು ಕೊತ್ತಂಬರಿ ಪೌಡರ್ ಖಾಲಿಯಾಗಿದೆ. ನಾನು ಯಾವಾಗಲೂ ಪೌಡರನ್ನು ಬಳಸ್ತೇನೆ. ಸೊ ಕ್ವಾಂಟಿಟಿ ಕರೆಕ್ಟಾಗಿ ಗೊತ್ತಾಗುತ್ತೆ ನನಗೆ ಇದು. ಸೊ ಹಾಗಾಗಿ ಕೊತ್ತಂಬರಿ ಪೌಡರ್ ಮಾಡ್ಕೋಬೇಕು, ಹುರಿದು ಪೌಡರ್ ಮಾಡ್ಕೋಬೇಕು. ಆ ಕೆಲಸ ಬಾಕಿ ಇದೆ. ಜೊತೆಗೆ ನಾನು ಯಾವಾಗಲೂ ಕಸೂರಿ ಮೇಥಿನ ಯೂಸ್ ಮಾಡ್ತೀನಿ. ವೆಜಿಟೇರಿಯನ್ ಆಗಿರೋದ್ರಿಂದ ಜಾಸ್ತಿ ವೆಜಿಟೇರಿಯನ್ ಮಾಡಿದಾಗ ಟೇಸ್ಟ್ ಬರಬೇಕು ಅಂತ ಹೇಳಿದರೆ ಕೊನೆಗೆ ಕೊತ್ತಂಬರಿ ಸೊಪ್ಪು ಜೊತೆ ಇದನ್ನು ಹಾಕಬೇಕು, ತುಂಬ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ನಾನು ಖಾಲಿಯಾದಾಗೆಲ್ಲ ಎವರೆಸ್ಟ್ ಅವರದ್ದು ಕಸೂರಿ ಮೇಥಿನ ತೆಗೆದುಕೊಳ್ತೀನಿ. ಇವಾಗ ಖಾಲಿಯಾಗಿತ್ತು, ಸೊ ಹಾಗಾಗಿ ಸೊ ಈ ರೀತಿ ಪ್ಯಾಕೆಟಲ್ಲಿ ಬರುತ್ತೆ. ಇವತ್ತು ತುಂಬ ಫಿಲ್ ಮಾಡಲಿಕ್ಕಿತ್ತು. ಸೊ ಈ ರೀತಿ ಫ್ರೆಶ್ ಆಗಿರುತ್ತೆ. ಈ ರೀತಿ ಕಂಟೈನರಲ್ಲಿ ಹಾಕಿಕೊಂಡ್ರೆ ತುಂಬಾ ಫ್ರೆಶ್ ಆಗಿರುತ್ತೆ ಅಂತ ಹೇಳಿ. ನಮ್ಮನೇಲಿ ಹೊರಗಡೆ ಏನಾದರೂ ತೆಗೆದುಕೊಂಡು ಬಂದರೆ ಆಲ್ಮೋಸ್ಟಾಗಿ ಎಮ್ ಟಿ ಆರ್ ಅಥವಾ ಎವರೆಸ್ಟ್ ಅವರದ್ದೇ ತೆಗೆದುಕೊಳ್ತೀವಿ. ಇನ್ನು ತಿಂಡಿಯಲ್ಲಿ ಹಳದಿರಾಮ್ ಕಂಪ್ನಿ ಇದೆಯಲ್ಲ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನು ಲೋಕಲಲ್ಲಿ ಏನಾದರೂ ತೆಗೆದುಕೊಂಡ್ರೆ ಸೊ ಹೊಟ್ಟೆಗೆ ಆಗಿ ಬರಲ್ಲ ಒಮ್ಮೊಮ್ಮೆ. ಸೊ ಹಾಗಾಗಿ ಇದನ್ನು ನಾನು ಸಜೆಸ್ಟ್ ಮಾಡ್ತೀನಿ, ನಿಮಗೂ ಕೂಡ ನಾನು ಇದನ್ನೇ ಯೂಸ್ ಮಾಡ್ತೀನಿ. ಸೊ ಈ ರೀತಿ ಕಂಟೈನರಲ್ಲಿ ಹಾಕಿರೋದ್ರಿಂದ ತುಂಬಾ ಫ್ರೆಶ್ ಆಗಿರುತ್ತೆ. ಈ ರೀತಿ ಪ್ರೆಸ್ ಮಾಡಿದಾಗ ಪೌಡರ್ ಪೌಡರ್ ಆಗಿ ಬರುತ್ತೆ.
ಇನ್ನು ನಾನು ಸಾಂಬಾರು ಮಾಡಲಿಕ್ಕೆ ಅಚ್ಚ ಖಾರದ ಪೌಡರ್, ಧನಿಯಾ ಪೌಡರ್ ಹಾಗೆ ಜೀರಿಗೆ ಪೌಡರ್. ಜೀರಿಗೆನ ಪೌಡರ್ ಬಳಸಲ್ಲ, ಜೀರಿಗೆನೇ ಬಳಸ್ತೇನೆ. ಜೊತೆಗೆ ನಾರ್ಮಲಾಗಿ ಕೊತ್ತ ಇದು ಬೆಳ್ಳುಳ್ಳಿ ಇದೆಯಲ್ಲ, ಅದನ್ನು ಎಸ್ಲು ಬಿಡಿಸಿ ಇಟ್ಕೊಳ್ತೀನಿ. ಇದು ಖಾಲಿ ಆಗ್ತಾ ಬಂತು. ಇದನ್ನು ಕೂಡ ಅಷ್ಟೇ, ನಾನು ಎವರೆಸ್ಟ್ ಅವರದ್ದು ತೀಕಾಲಾಲ, ಇದು ತುಂಬಾ ಹಾಟ್ ಆಗಿರುತ್ತೆ, ಅಂದರೆ ತುಂಬಾ ಖಾರ ಇದು. ಅದ್ರ ಜೊತೆಗೆ ಇದಿದೆಯಲ್ಲ ಯಾವುದು Kashmiri red chilli powder, colour ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ತೀನಿ. ಮಿಕ್ಸೆಡ್ ಮಾಡಿ ಹಾಕ್ಕೋಬೋದು. ಇವಾಗ ನಮಗೆ ಖಾರ ಅಭ್ಯಾಸ ಆಗಿದೆ, ಸೊ ಹಾಗಾಗಿ ಕ್ವಾಂಟಿಟಿ ಕೂಡ ಗೊತ್ತಾಗುತ್ತೆ ಅಂತ ಹೇಳಿ ಇದೊಂದೇನೆ ತರಿಸಿದ್ದೀನಿ. ಸೊ ಕಲರ್ಫುಲ್ ನಾನು ಈ ನಡುವೆ ಅಂದರೆ ಒಂದು ಟೂ ಮಂತಿಂದ ಈ ರೀತಿ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. ಮೊದಲೆಲ್ಲ ಒಣ ಮೆಣಸನ್ನು ತೆಗೆದುಕೊಂಡು ಬಂದು ಅದನ್ನು ಹುರಿದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೆ, ತುಂಬಾ ಕೆಲಸ ಆಗಿಬಿಡೋದು. ಸೊ ಇದೀಗ ನನಗೆ ಈಸಿ ಕೆಲಸ ಅಂತ ಹೇಳ್ಬೋದು. ಸೊ ಈ ರೀತಿ ಡಬ್ಬದಲ್ಲಿ ಖಾಲಿ ಆದ ತಕ್ಷಣ ತಂದು ಫಿಲ್ ಮಾಡ್ತೀನಿ. ಸೊ ಇದು ಬಂದು ಮೂಂಗ್ ದಾಲ್, ಹಾಗೆ ಅವಲಕ್ಕಿ ಕೂಡ ಖಾಲಿ ಆಗಿತ್ತು. ಈ ರೀತಿ ಅರ್ಧ ಅರ್ಧ ಕೆ ಜಿ ಪ್ಯಾಕೆಟನ್ನು ತಂದರೆ ಇದಕ್ಕೆ ಸರಿ ಹೋಗ್ಬಿಡತ್ತೆ. ಒಂದೊಂದು ಕೆ ಜಿ ಹಿಡಿಯುತ್ತೆ, ನಾನು ಅರ್ಧ ಕೆ ಜಿ ತರ್ತೀನಿ. ಇನ್ನು ಕಾರ್ನ್ ಫ್ಲೋರ್ ಜಾಸ್ತಿಯಾಗಿ ಯೂಸ್ ಮಾಡ್ತೀನಿ ಈ ನಡುವೆ, ಯಾಕಂದರೆ ಮಕ್ಕಳಿಗೆ ಏನಾದರೂ ಫ್ರೈಡ್ ಮೆಟೀರಿಯಲ್, ಫ್ರೈಡ್ ಇಂಗ್ರೀಡಿಯೆಂಟ್ ಏನಾದರೂ ತಿನ್ನಬೇಕು ಅನಿಸಿದಾಗ ಈ ರೀತಿ ಪನ್ನೀರ್ ಚಿಲ್ಲಿ ಇರ್ಬೋದು, ಪನ್ನೀರ್ ಫ್ರೈ ಮಾಡ್ಬೋದು, ಎಗ್ ಫ್ರೈ ಮಾಡ್ಬೋದು, ಚಿಕನ್ ಫ್ರೈ ಮಾಡ್ಬೋದು. ಅವಕ್ಕೆಲ್ಲ ನಾನು ಮನೆಯಲ್ಲೇ ಮಸಾಲವನ್ನು ರೆಡಿ ಮಾಡ್ತೀನಿ. ಹಾಗಾಗಿ ಕಾರ್ನ್ ಫ್ಲೋರ್ ಬೇಕಾಗತ್ತೆ. ನಮ್ಮಾರ್ನ ಖಾಲಿ ಗುಡ್ ಗರ್ಲ್. ಸೊ ನಾನು ನಿಮ್ಮ ಜೊತೆ ಡೈಲಿ ವ್ಲಾಗನ್ನು ಮಾಡಬೇಕು ಅಂದ್ಕೊಳ್ಳೀನಿ. ಜೈ ಡೈಲಿ ಏನಾಗುತ್ತೆ ಅಂತ ಹೇಳಿದರೆ, ಇದೇ ರೀತಿ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಕೆಲಸದೊಳಗೆ ಟೈಮ್ ಹೋಗಿಬಿಡತ್ತೆ. ಏನಾದರೂ ಒಂದು ಕಂಟೆಂಟನ್ನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿರ್ತೀನಿ, ಬಟ್ ಈ ರೀತಿ ಚಿಕ್ಕ ಪುಟ್ಟ ಕೆಲಸದೊಳಗೇ ದಿನಾಲೂ ಟೈಮ್ ಹೋಗ್ಬಿಡತ್ತೆ. ಸೊ ಡೈ ಏನು ಮಾಡಲಿ ಅನ್ನೋದೇ ಒಂದು ಟೆನ್ಷನ್ ಆಗಿಬಿಟ್ಟಿದೆ. ಹಾಗೆ ನಾನು ಒಂದು ಒಳ್ಳೊಳ್ಳೆ ರೆಸಿಪಿನ ನಂಗಿರೋ ನೀಟಾಗಿ ತೋರಿಸೋಣ ಅಂತ ಹೇಳಿ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಬಟ್ ಯಾಕೋ ಎಲ್ಲ ವೈರಲ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಇವತ್ತೇನೇ ಆಗಲಿ ಅಂತ ಹೇಳಿ ಒಂದು ಪುಟ್ಟ ವ್ಲಾಗ್ ಶೇರ್ ಮಾಡೋಣ, ನನ್ನ ದಿನಚರಿನ ನಿಮ್ಮ ಜೊತೆ ಹೀಗೆ ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ.
गई और हड्डी मिला कर इधर गई।
ಸೊ ಸ್ವಲ್ಪ ವಾಟರ್ ಮೆಲನ್ ಉಳಿದಿತ್ತು, ಅದರಲ್ಲಿ ಮಕ್ಕಳಿಗೆ ಐಸ್ ಕ್ರೀಮ್ ಮಾಡಿ ಇಡೋಣ ಅಂತ ಹೇಳಿ. ಸೊ ತುಂಬ ಸಿಂಪಲ್ಲು. ಸೊ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೆ. ಇದು ಕಲ್ ಸಕ್ಕರೆ ಸ್ವೀಟ್ಗೆ. ಇವಾಗ ಇದನ್ನು ರುಬ್ಕೊಂಡು ಬರ್ತೀನಿ. ಸೊ ರುಬ್ಬಿದ ಮೇಲೆ ಈ ರೀತಿ ನೀರು ಹಾಕ್ಬಿಟ್ಟಿದೆ. ಇದಕ್ಕೆ ಮತ್ತೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ಸೊ ಇಷ್ಟೊಂದು ನೀರು ಹಾಕಿದ್ದೀನಿ ಇವಾಗ. ಸೊ ಇವಾಗ ಈ ಮೋಲ್ಡಿಗೆ ಹಾಕಿ ಇಡ್ತೀನಿ. ಸೊ ಲಾಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಇದು. ಹಾಂ, ಒಂದು ನಿಮಿಷ ಒಂದು ನಿಮಿಷ ನೋಡ್ತೀನಿ.
Ice cream.
S S ಇವತ್ತಲ್ಲ Water melon.
ಯಾವ ಯಾವ್ದು ಐಸ್ ಕ್ರೀಮ್? Watermelon.
ಹ್ಞೂ ಇದು ಸೊ ನೋಡ್ಬೋದು ಇಲ್ಲಿ ಇದು ಈ ರೀತಿಯಾಗಿ ಬಂದಿದೆ. ಇದು ನೀರು ನೀರಾಗಿರೋದ್ರಿಂದ ಕ್ಯಾಂಡಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ತುಂಬ ಈಸಿ ನೋಡಿ. ಈ ರೀತಿ ಮಾಡಿಟ್ಟಾಗ ಮಕ್ಕಳಿಗಂತೂ ಐಸ್ ಕ್ರೀಮ್ ಅಂದರೆ ಮೊದಲೇ ಇಷ್ಟ. ಸ್ಕೂಲ್ ಬಿಟ್ಟು ಬಂದಮೇಲೆ ಅವರಿಗೆ ತಿನ್ನಲಿಕ್ಕಂತೂ ಇಷ್ಟ ಆಗುತ್ತೆ. ಸೊ ಇವಾಗ ಇದನ್ನು ಫ್ರಿಜ್ಜಲ್ಲಿ ಇಡ್ತೀನಿ. ನಾಳೆ ಇಷ್ಟಿಗೆ ಇದು ತುಂಬ ಚೆನ್ನಾಗಿ ಐಸ್ ಕ್ರೀಮ್ ಆಗಿಬಿಡುತ್ತೆ. ನಾಳಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇವಾಗ ಸಂಜೆಗೆ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ ಇಲ್ಲಿ ನಾನು ಸ್ವಲ್ಪ ಬೆಳ್ಳುಳ್ಳಿಯನ್ನು ತೆಗೆದುಕೊಳ್ತಾ ಇದ್ದೇನೆ. ಇದರ ಸಿಪ್ಪೆಯನ್ನು ಸುಲ್ಕೊಳ್ತೀನಿ ಇವಾಗ. ಸೊ ಇವಾಗ ಒಂದು ಬೌಲನ್ನು ತೆಗೆದುಕೊಂಡಿದ್ದೇನೆ. ಸೊ ಇವಾಗ ಬೆಳ್ಳುಳ್ಳಿಯನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಸೊ ಇದನ್ನು ಚ ಚಿಕ್ಕದಾಗಿ ಇದನ್ನು ಜಜ್ಜಿ ಇದನ್ನು ಫ್ರೈ ಮಾಡ್ಕೋಬೇಕು ಇವಾಗ. ಇದನ್ನು ಈ ರೀತಿಯಾಗಿ ಜಜ್ಕೊಳ್ತೀನಿ.
ಸೊ ಇವಾಗ ಇದನ್ನು ಬಿಸಿ ಮಾಡಿ ಇದಕ್ಕೆ ಸ್ವಲ್ಪ ಬಟರನ್ನು ಹಾಕ್ಕೊಳ್ತೀನಿ. ಈ ಥರ ಬಟರ್ ಇದೆಯಲ್ಲ, ಅದನ್ನು ಹಾಕ್ಕೊಳ್ತೀನಿ. ಸೊ ಇವಾಗ ಇದಕ್ಕೆ ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಚಿಲ್ಲಿ ಫ್ಲೇಕ್ಸ್. ಖಾರಕ್ಕೆ ನಾನು ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸಾಕು, ಇಲ್ಲಾಂದರೆ ಜಾಸ್ತಿ ಖಾರ ಆಗಿಬಿಡುತ್ತೆ. ಸೊ ಇದು ಮೂರನ್ನು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಬಂದು ಚೀಸು, ಈ ರೀತಿ ಕ್ಯೂಬ್ಸ್ ಸಿಗುತ್ತೆ. ಇದು ಆಪ್ಷನಲ್, ಬೇಕಾದರೆ ಹಾಕ್ಕೋಬೋದು. ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಸೊ ಮೇಯ್ನಾಗಿ ಇದಕ್ಕೆ ಈ ರೀತಿ ಬ್ರೆಡ್ ಸ್ಲೈಸ್ ಇದೆಯಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಇದಕ್ಕೆ ಹಾಕ್ಕೋಬೇಕು. ಇದರಲ್ಲೇ ಬಟರ್ ಇರೋದ್ರಿಂದ ಸಾಕಾಗುತ್ತೆ. ಸೊ ಫೈನಲ್ ಇದಕ್ಕೆ ಈ ರೀತಿ ಕ್ಯೂಬ್ಸ್ ಆಗಿರುವಂಥ ಚೀಸನ್ನು ಈ ರೀತಿ ತುರಿದು ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದನ್ನು ಎರಡು ಒಟ್ಟಿಗೆ ಹಾಕ್ಬಿಡ್ತೀನಿ. ಸೊ ಇವಾಗ ಈ ರೀತಿ ಪೀಸ್ ಮಾಡ್ಕೋತೀನಿ. ಸೊ ನೋಡ್ಬೋದು ಇಲ್ಲಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಇದು, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಸೊ ಟಿಫಿನ್ ಬಾಕ್ಸ್ಗೂ ಕೂಡ ಈ ರೀತಿ ಮಾಡಿ ಹಾಕ್ಬೋದು. ಸೊ ಇದನ್ನು ಸಾಸ್ ಜೊತೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಇವತ್ತಿನ ಸಾಯಂಕಾಲದ ಊಟಕ್ಕೆ ಪಾಲಕ್ ಪರೋಟ ಹಾಗೆ ಹರವೆ ಸೊಪ್ಪಿನ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ.
ಸೊ ನಾನಿಲ್ಲಿ ಹರವೆ ಸೊಪ್ಪಿನ ಪಲ್ಯ ಮಾಡೋಣ ಅಂತ ಹೇಳಿ. ನಮ್ಮನೇಲಿ ಇವತ್ತು ಗ್ರೀನ್ ಪರೋಟ, ಗ್ರೀನ್ ಪರೋಟ
ಗ್ರೀನ್ ಪರೋಟ, ಗ್ರೀನ್ ಪರೋಟ ಪಲ್ಯ.
ಪಲ್ಯ ಆರ್ನ ಮಾಡ್ತಾ ಇದ್ದಾಳೆ, ಆರ್ನ ಮಾಡ್ತಾ ಇದ್ದಾಳೆ.
ಹೌದು.
ಫೈನಲಿ ಇವತ್ತಿನ ಡಿನ್ನರ್ ರೆಡಿ. ಇವತ್ತು ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.